ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ಮಂಡ್ಯ ಜಿಲ್ಲಾ ಸಮಿತಿ ವತಿಯಿಂದ ಮಂಡ್ಯ, ಉಡುಪಿ, ರಾಮನಗರ, ಮೈಸೂರು, ಚಾಮರಾಜನಗರ, ಕೊಡಗು ಜಿಲ್ಲೆಗಳ ವಿಭಾಗೀಯ ಸಂಘಟನಾ ಸಮಾವೇಶ ಮಂಡ್ಯ ನಗರದಲ್ಲಿರುವ ಕರ್ನಾಟಕ ಸಂಘದ ಕೆವಿಎಸ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಖಿಲ ಭಾರತ ಕಾರ್ಯದರ್ಶಿ ಕಾಮ್ರೇಡ್ ಬಿ ವೆಂಕಟ್ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಕೃಷಿ ಕೂಲಿಕಾರರ ಸಂಘದ ರಾಜ್ಯಾಧ್ಯಕ್ಷರಾದ ಎಂ ಪುಟ್ಟಮಾದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ರಾಜ್ಯಕ್ಕೆ ಚೊಂಬು ಕೊಟ್ಟರು ಅಂತ ಹೇಳಿದರು. ಈಗ ರಾಜ್ಯದ ಮುಖ್ಯಮಂತ್ರಿ ಅವರ ಬಜೆಟ್ನಲ್ಲಿ ಕೃಷಿ ಕೂಲಿಕಾರರಿಗೆ ದೊಡ್ಡ ಚೊಂಬು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ 4 ಲಕ್ಷ ಕೋಟಿ ರೂಪಾಯಿ ಬಜೆಟ್ನಲ್ಲಿ 4 ರೂಪಾಯಿ ಸಹ ಕೃಷಿ ಕೂಲಿಕಾರರಿಗೆ ನೀಡದೆ ಅನ್ಯಾಯ ಮಾಡಿದ್ದಾರೆ ಎಂದರು. ಈಗಾಗಲೇ ಕೊಪ್ಪಳ, ಗುಲ್ಬರ್ಗಾ ಜಿಲ್ಲೆಯಲ್ಲಿ ಸಮಾವೇಶ ನಡೆದು ಇಂದು ಮಂಡ್ಯದಲ್ಲಿ 5 ಜಿಲ್ಲೆ ಒಳಗೊಂಡಂತೆ ಸಂಘಟನಾ ಸಮಾವೇಶದಲ್ಲಿ ಕೃಷಿ ಕೂಲಿಕಾರರ ಮನೆ ನಿವೇಶನದ ಕುರಿತು ಉದ್ಯೋಗ ಖಾತ್ರಿಯನ್ನ ಉಳಿಸಿಕೊಳ್ಳುವ ಗಂಭೀರ ಚರ್ಚೆಯನ್ನ ಮಾಡ್ತಿದ್ದೇವೆ ಎಂದರು. ಬೆಲೆ ಏರಿಕೆಯಿಂದ ಜನಸಾಮಾನ್ಯರಿಗೆ ಹಾಗೂ ಕೃಷಿ ಕೂಲಿಕಾರರಿಗೆ ಕೊಳ್ಳುವ ಶಕ್ತಿ ಇಲ್ಲದಂತಾಗಿದೆ ಮತ್ತು ಜಲಜೀವನದಲ್ಲಿ ಭಾರಿ ಭ್ರಷ್ಟಾಚಾರ ಆಗಿದ್ದು, ಇಂತಹ ಹಲವಾರು ವಿಷಯಗಳ ಬಗ್ಗೆ ಸಮಾವೇಶದಲ್ಲಿ ಚರ್ಚೆಯಾಗಲಿದೆ ಅಂತ ಹೇಳಿದರು.
ಕರ್ನಾಟಕ ರಾಜ್ಯ ಸರ್ಕಾರದ ಬಜೆಟನ್ನು ಮಾನ್ಯ ಮುಖ್ಯಮಂತ್ರಿಗಳು ಏನು ಮಂಡಿಸಿದಾರೋ ಅದು ಕೃಷಿ ಕೂಲಿಕಾರರಿಗೆ 1,34,00,000 ಏನು ಜನ ಇದ್ದಾರೋ ಅವರ ಪಾಲಿಗೆ ಸಂಭ್ರಮವನ್ನು ಆಚರಿಸುವಂಥ ಒಂದು ಪರಿಸ್ಥಿತಿನಲ್ಲಿ ಇಲ್ಲ. 4 ಲಕ್ಷ ಕೋಟಿ ರೂಪಾಯಿನ ಬಜೆಟ್ನಲ್ಲಿ 4 ರೂಪಾಯಿನೂ ಸಹ ಕೃಷಿ ಕೂಲಿಕಾರರಿಗೆ ಅವರು ಮೀಸಲಿಡಲಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದರು, ಕೇಂದ್ರ ಸರ್ಕಾರ ನಮಗೆ ದೊಡ್ಡ ಚೆಂಬು ಕೊಡ್ತು ಅಂತ ಹೇಳಿದರು ದೊಡ್ಡದಾಗಿ. ಆದರೆ ಈಗ ನಾವು ಹೇಳ್ತಾ ಇದ್ದೀವಿ, ಕೃಷಿ ಕೂಲಿಕಾರರಿಗೆ ಅವರು ದೊಡ್ಡ ಚೆಂಬು ಕೊಟ್ಟಿದ್ದಾರೆ, ಕೃಷಿ ಕೂಲಿಕಾರರ ಪಾಲಿಗೆ ಏನೊಂದೂ ಕೊಟ್ಟಿಲ್ಲ, 0 ಕೊಟ್ಟಿದ್ದಾರೆ. ಇದೊಂದು ಅತ್ಯಂತ ಖಂಡನೀಯವಾದದ್ದು. ತುರ್ತಾಗಿ ಅವರು ಈ ಚರ್ಚೆಯ ಸಂದರ್ಭದಲ್ಲಾದ್ರೂ ಅವರು ನಮ್ಮ ಕೃಷಿ ಕೂಲಿಕಾರರನ್ನ ಪರಿಗಣಿಸಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾನೆ. ಇವತ್ತೇನು ಈ ಸಂಘಟನಾ ಸಮಾವೇಶ ನಡೀತಾ ಇದೆಯೋ, 4 ವಿಭಾಗದ ಸಂಘಟನಾ ವಿಭಾಗದಲ್ಲಿ ಸಂಘಟನಾ ಸಮಾವೇಶಗಳು ನಡೀತಾ ಇದ್ದಾವೆ. ಈಗಾಗಲೇ ಕೊಪ್ಪಳ, ಗುಲ್ಬರ್ಗದಲ್ಲಿ ನಡೆದು ಇದು ಮಂಡ್ಯದಲ್ಲಿ 5 ಜಿಲ್ಲೆಗಳನ್ನು ಒಳಗೊಂಡಂಥ ಈ ಸಂಘಟನಾ ಸಮಾವೇಶದಲ್ಲಿ ಕೃಷಿ ಕೂಲಿಕಾರರ ಮನೆ ನಿವೇಶನಗಳ ಪ್ರಶ್ನೆ, ಅವರು ಇವತ್ತು 91ನೇ ಇಸ್ವಿಯಿಂದನೂ ಅವ್ರಿಗೆ ಯಾವುದೇ ಒಂದು ನಿವೇಶನವನ್ನು ಹಂಚದೇ ಇರುವಂಥದ್ರ ಬಗ್ಗೆ ಇವತ್ತು ಇಲ್ಲಿ ಚರ್ಚೆ ನಡೀತಾ ಇದೆ. ಅದಲ್ಲದೆ ಬಜೆಟ್ ಇದರಲ್ಲಿ ಉದ್ಯೋಗ ಖಾತ್ರಿ ಒಳಗಡೆ ನಿರಂತರವಾಗಿ ಕಡಿತ ಮಾಡಿ ಉದ್ಯೋಗ ಖಾತ್ರಿಯನ್ನು ನಾಶ ಮಾಡಲಿಕ್ಕಿರುವಂಥ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇರುವಂಥದ್ದನ್ನು ಅದನ್ನು ಉಳಿಸಿಕೊಳ್ಳುವಂಥ ಬಗ್ಗೆ ಇವತ್ತು ಗಂಭೀರವಾಗಿ ನಾವು ಚರ್ಚೆ ಮಾಡೋದ್ರಿದ್ದೀವಿ. ಬೆಲೆ ಹೆಚ್ಚಳ ತೀವ್ರವಾಗಿ ಇವತ್ತು ಜನಸಾಮಾನ್ಯರು ಅಥವಾ ಕೃಷಿ ಕೂಲಿಕಾರರಿಗಂತೂ ದೊಡ್ಡ ಒಂದು ಕೊಳ್ಳುವ ಶಕ್ತಿಯನ್ನೇ ಕಳ್ಕೊಂಡಿದ್ದಾರೆ. ಅದರ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅದಲ್ಲದೆ ಈ ಜಲಜೀವನ್ ಹೆಸರಿನಲ್ಲಿ 70,000 ಕೋಟಿ ರೂಪಾಯಿ ಏನು ಮೀಸಲಾಗಿತ್ತು, ಆ ಮೀಸಲ ಹಣವನ್ನು ಬೇರೆದಕ್ಕೆ ದುರ್ಬಳಕೆ ಮಾಡಿದ್ದಾರೆ. ಮತ್ತು ಆ ಜಲಜೀವನ ಹೆಸರಿನಲ್ಲಿ ಸಾಕಷ್ಟು ಭ್ರಷ್ಟಾಚಾರ ಆಗಿರುವಂಥದ್ದು ಸಹ ಇಡೀ ದೇಶದ ಒಂದು ಈ ಲೆಕ್ಕಪತ್ರದ ಶಾಖೆ ಒಳಗಡೆ ಅದು ಗುರುತು ಸಿಕ್ಕಿದೆ. ಅದರ ಬಗ್ಗೆ ನಾವು ಚರ್ಚೆ ಮಾಡಿ ಕುಡಿಯುವ ನೀರಿನಲ್ಲೂ ತತ್ವಾರ ಬಂದಿದೆ, ಅದನ್ನು ನಿವಾರಣೆ ಮಾಡೋದು ಹೇಗೆ ಎನ್ನುವಂಥದ್ರ ಬಗ್ಗೆ ಇಂಥ ಹಲವು ಪ್ರಶ್ನೆಗಳ ಮೇಲೆ ಕನಿಷ್ಠ ಕೂಲಿ 468 ರೂಪಾಯಿ ಏನು ಸಿಗಬೇಕೋ ಅದ್ರ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಒಂದು ಜೊತೆಗೆ 600 ರೂಪಾಯಿ ಕೂಲಿ 200 ದಿನದ ಕೆಲಸವನ್ನು ಜಾರಿ ಮಾಡಲಿಕ್ಕಾಗದೇ ಇರುವಂಥ ಈ ಒಂದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಉದ್ಯೋಗ ಖಾತ್ರಿ ಒಳಗಡೆ ರಾಜ್ಯ ಸರ್ಕಾರದ ಕನಿಷ್ಠ ಕೂಲಿಯನ್ನು ಅವರು ಕೊಡಲಿಕ್ಕಾಗಬೇಕು ಅನ್ನುವಂಥ ಒತ್ತಾಯ ಇಟ್ಟುಕೊಂಡು ಈ ನಮ್ಮ ಹೋರಾಟವನ್ನು, ಈ ಒಂದು ಸಮಾವೇಶವನ್ನು ನಾವು ಸಂಘಟಿಸಿದ್ದೀವಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹನುಮೇಶ್, ಪ್ರದಪ್ಪ ಹೊಸ್ಕೆರ, ಮುನಿವೆಂಕಟಪ್ಪ, ಶಿವಮಲ್ಲಯ್ಯ, ಸರೋಜಮ್ಮ, ಕವಿರಾಜ್, ರಮೇಶ್, ಲಕ್ಷ್ಮಮ್ಮ, ಪುಟ್ಟಮಾದೇಗೌಡ, ಅಜಯ್ ಕುಮಾರ್ ಸೇರಿದಂತೆ ಹಲವರು ಹಾಜರಿದ್ದರು.